ನಿನ್ ನಿನ್ನೆ ಶರಣ್ ಪಂಪ್ವೆಲ್ ಅನ್ನುವಂತಹ ಏನು ಇಕ್ಬಾಲ್ ಕೊಲೆ ಪ್ರಕರಣದಲ್ಲಿ ಆರೋಪಿಯಾಗಿದ್ದಂಥ ವ್ಯಕ್ತಿ, ಫಾಸಿಲ್ ಕೊಲೆ ಆದಾಗ ವೇದಿಕೆ ಕಟ್ಟಿ ನಾವೇ ಕೊಂದದ್ದು ಅಂತ ಹೇಳಿ ಬೀಗಿದಂಥ ವ್ಯಕ್ತಿ, ಈ ವ್ಯಕ್ತಿಯನ್ನ ಮೊನ್ನೆ ಕೊಲೆ ನಡೆದ ನಂತರವೂ ಕೂಡ ನಾವು ಪ್ರತೀಕಾರ ತೀರಿಸ್ತೇವೆ ಅಂತ ಹೇಳಿದಂಥ ವ್ಯಕ್ತಿಯನ್ನ ಬಂಧಿಸಿ ಅರ್ಧ ಗಂಟೆಯ ಒಳಗಡೆ ಅವರನ್ನ ಬಿಡುಗಡೆ ಮಾಡಲಾಗ್ತದೆ. ಇಲ್ಲಿ ನಾವು ಯಾವ ರಾಜ್ಯದಲ್ಲಿ ನಾವಿಲ್ಲಿ ಬದುಕ್ತಾ ಇದ್ದೇವೆ? ನಾವೇನು ಯು ಪಿಯ ಯೋಗಿಯ ರಾಜ್ಯದಲ್ಲಿ ಇದ್ದೇಯಾ ಇದ್ದೇವೆ ಅಥವಾ ಸಿದ್ದರಾಮಯ್ಯ ಆಳುವಂತಹ ಕರ್ನಾಟಕದಲ್ಲಿ ಇದ್ದೇವೆ? ಇನ್ನೂ ಕೂಡ ನಾವು ಈ ಮುಸ್ಲಿಂ ಸಮುದಾಯ ಸಂಯಮದಿಂದ ಹೋಗ್ಬೇಕಾ? ಈ ಮುಸ್ಲಿಂ ಸಮುದಾಯದ ನಾಯಕರುಗಳು ಶಾಂತಿಯಿಂದ ಮಾತಾಡಬೇಕಾ? ಇನ್ನು ಎಷ್ಟು ಜೀವಗಳು ಇಲ್ಲಿ ಹೋಗ್ಬೇಕು? ಇನ್ನು ಯಾರ ಜೀವಗಳು ಇಲ್ಲಿ ಹೋಗ್ಲಿಕ್ಕೆ ಬಾಕಿ ಇದೆ? ಈ ಜಿಲ್ಲೆ ನಗರದಿಂದ ಒಂದು ಹಳ್ಳಿಯ ಮೂಲೆಯಲ್ಲೂ ಕೂಡ ತನ್ನೊಂದಿಗೆ ಆಟ ಆಡ್ತಾ ಇರುವಂತಹ ಯುವಕರೇ ಸೇರಿ ಕೊಂದು ಹಾಕ್ತಾರೆ ಅಂತ ಹೇಳಿದ್ರೆ, ಆ ರೀತಿಯಾದಂಥ ಒಂದು ಪ್ರಚೋದನೆ ಇಲ್ಲಿ ನಡೀತದೆ ಅಂತ ಹೇಳಿದ್ರೆ, ಇದಕ್ಕೆ ಯಾರು ಇದರ ಹೊಣೆಯನ್ನು ಹೊತ್ತುಕೊಳ್ಬೇಕು? ನಾವಿಲ್ಲಿ ಸರ್ಕಾರದೊಂದಿಗೆ, ಇಲ್ಲಿನ ಪೊಲೀಸ್ ಇಲಾಖೆಯೊಂದಿಗೆ ಬಹಳ ಸಂಯಮದಿಂದ ವಿನಮ್ರವಾಗಿ ವಿನಂತಿಸ್ತಾ ಇರುವಂತಹದ್ದು, ನೀವು ಈ ಕೊಲೆಯಲ್ಲಿ ಕೇವಲ ಕೊಲೆಗಾರರನ್ನ ಅಥವಾ ಸಂಘ ಪರಿವಾರ ತೋರಿಸಿದಂತಹ ಆರೋಪಿಗಳನ್ನ ಬಂಧಿಸಿದ್ರೆ ಅವರನ್ನು ಬಂಧಿಸಬೇಕು. ಮಾತ್ರ ಅಲ್ಲ, ಮೊನ್ನೆ ಬಜಿಪೆ ಚಲೋದಲ್ಲಿ ವೇದಿಕೆ ಕಟ್ಟಿ ಶ್ರೀಕಾಂತ್ ಶೆಟ್ಟಿ ಅನ್ನುವಂತ ಒಬ್ಬ ಒಬ್ಬ ಸಂಘ ಪರಿವಾರದ ಭಾಷಣಕಾರ ಹೇಳಿದ್ರಲ್ಲ, ನಾವು ಸಮಯ ನಿರ್ಧಾರ ಮಾಡಿದ್ದೇವೆ, ನಾವು ಸ್ಥಳ ನಿರ್ಧಾರ ಮಾಡಿದ್ದೇವೆ ಅಂತ ಹೇಳಿ, ಅವನನ್ನು ಕೂಡ ಇದರಲ್ಲಿ ಆರೋಪಿಯಾಗಿ ಸೇರ್ಪಡೆ ಮಾಡಬೇಕು. ಇಲ್ಲಿ ಇದೇ ಪಕ್ಕದ ಅಶ್ರಫ್ ಕಲಾಯಿಯನ್ನು ಕೊಂದಂತ ಏವನ್ ಆರೋಪಿ ಏನಿದ್ದಾರೆ ಕುಮ್ಡೇಲ್, ಅವನನ್ನು ಕೂಡ ಇದರಲ್ಲಿ ಆರೋಪಿಯಾಗಿ ಸೇರಿಸಬೇಕು. ಅದೇ ರೀತಿಯಲ್ಲಿ ಶರಣ್ ಪಂಪ್ವೆಲನ್ನು ಕೂಡ ಇದರಲ್ಲಿ ಆರೋಪಿಯಾಗಿ ಸೇರಿಸಬೇಕು. ಬೆಳ್ತಂಗಡಿಯ ಶಾಸಕರನ್ನು ಕೂಡ ಇದರಲ್ಲಿ ಆರೋಪಿಯಾಗಿ ಸೇರಿಸಬೇಕು. ಮೆಂಡನನ್ನು ಕೂಡ ಇದರಲ್ಲಿ ಆರೋಪಿಯನ್ನಾಗಿ ಸೇರಿಸಬೇಕು. ಇದನ್ನ ನೀವು ಅಂದುಕೊಳ್ಬೇಡಿ, ಇದನ್ನು ಇದೇ ರೀತಿಯಲ್ಲಿ ನಾವು ಬಿಡ್ತೇವೆ ಅಂತ ಹೇಳಿ. ಇಲ್ಲಿ ಒಬ್ಬ ಅಶ್ರಫ್ ವಯನಾಡುವಂತ ವಯನಾಡಿನ ಒಬ್ಬ ಯುವಕನನ್ನ ಗುಂಪು ಹತ್ಯೆ ಮಾಡಿ ಎಷ್ಟು ದಿನ ಆಯ್ತು ಇಲ್ಲಿ? ಏನು ಮಾಡಿದ್ರು ಇವರು? ಇವರಿಗೆ ಇದುವರೆಗೆ ಸ್ಪೀಕರ್ ಇದ್ದಾರೆ, ಮುಖ್ಯಮಂತ್ರಿ ಇದ್ದಾರೆ, ಡಿ ಕೆ she ಅವರು ಬರ್ತಾರೆ. ನಿನ್ ನಿನ್ನೆ ಶರಣ್ ಪಂಪ್ವೆಲ್ ಅನ್ನುವಂತಹ ಏನು ಇಕ್ಬಾಲ್ ಕೊಲೆ ಪ್ರಕರಣದಲ್ಲಿ ಆರೋಪಿಯಾಗಿದ್ದಂಥ ವ್ಯಕ್ತಿ, ಫಾಸಿಲ್ ಕೊಲೆ ಆದಾಗ ವೇದಿಕೆ ಕಟ್ಟಿ ನಾವೇ ಕೊಂದದ್ದು ಅಂತ ಹೇಳಿ ಬೀಗಿದಂಥ ವ್ಯಕ್ತಿ, ಈ ವ್ಯಕ್ತಿಯನ್ನ ಮೊನ್ನೆ ಕೊಲೆ ನಡೆದ ನಂತರವೂ ಕೂಡ ನಾವು ಪ್ರತೀಕಾರ ತೀರಿಸ್ತೇವೆ ಅಂತ ಹೇಳಿದಂಥ ವ್ಯಕ್ತಿಯನ್ನ ಬಂಧಿಸಿ ಅರ್ಧ ಗಂಟೆಯ ಒಳಗಡೆ ಅವರನ್ನ ಬಿಡುಗಡೆ ಮಾಡಲಾಗ್ತದೆ. ಇಲ್ಲಿ ನಾವು ಯಾವ ರಾಜ್ಯದಲ್ಲಿ ನಾವಿಲ್ಲಿ ಬದುಕ್ತಾ ಇದ್ದೇವೆ? ನಾವೇನು ಯು ಪಿಯ ಯೋಗಿಯ ರಾಜ್ಯದಲ್ಲಿ ಇದ್ದೇಯಾ ಇದ್ದೇವೆ ಅಥವಾ ಸಿದ್ದರಾಮಯ್ಯ ಆಳುವಂತಹ ಕರ್ನಾಟಕದಲ್ಲಿ ಇದ್ದೇವೆ? ಇನ್ನೂ ಕೂಡ ನಾವು ಈ ಮುಸ್ಲಿಂ ಸಮುದಾಯ ಸಂಯಮದಿಂದ ಹೋಗ್ಬೇಕಾ? ಈ ಮುಸ್ಲಿಂ ಸಮುದಾಯದ ನಾಯಕರುಗಳು ಶಾಂತಿಯಿಂದ ಮಾತಾಡಬೇಕಾ? ಇನ್ನು ಎಷ್ಟು ಜೀವಗಳು ಇಲ್ಲಿ ಹೋಗ್ಬೇಕು? ಇನ್ನು ಯಾರ ಜೀವಗಳು ಇಲ್ಲಿ ಹೋಗ್ಲಿಕ್ಕೆ ಬಾಕಿ ಇದೆ? ಈ ಜಿಲ್ಲೆ ನಗರದಿಂದ ಒಂದು ಹಳ್ಳಿಯ ಮೂಲೆಯಲ್ಲೂ ಕೂಡ ತನ್ನೊಂದಿಗೆ ಆಟ ಆಡ್ತಾ ಇರುವಂತಹ ಯುವಕರೇ ಸೇರಿ ಕೊಂದು ಹಾಕ್ತಾರೆ ಅಂತ ಹೇಳಿದ್ರೆ, ಆ ರೀತಿಯಾದಂಥ ಒಂದು ಪ್ರಚೋದನೆ ಇಲ್ಲಿ ನಡೀತದೆ ಅಂತ ಹೇಳಿದ್ರೆ, ಇದಕ್ಕೆ ಯಾರು ಇದರ ಹೊಣೆಯನ್ನು ಹೊತ್ತುಕೊಳ್ಬೇಕು? ನಾವಿಲ್ಲಿ ಸರ್ಕಾರದೊಂದಿಗೆ, ಇಲ್ಲಿನ ಪೊಲೀಸ್ ಇಲಾಖೆಯೊಂದಿಗೆ ಬಹಳ ಸಂಯಮದಿಂದ ವಿನಮ್ರವಾಗಿ ವಿನಂತಿಸ್ತಾ ಇರುವಂತಹದ್ದು, ನೀವು ಈ ಕೊಲೆಯಲ್ಲಿ ಕೇವಲ ಕೊಲೆಗಾರರನ್ನ ಅಥವಾ ಸಂಘ ಪರಿವಾರ ತೋರಿಸಿದಂತಹ ಆರೋಪಿಗಳನ್ನ ಬಂಧಿಸಿದ್ರೆ.
ಅವರನ್ನು ಬಂಧಿಸಬೇಕು. ಮಾತ್ರ ಅಲ್ಲ, ಮೊನ್ನೆ ಬಜಿಪೆ ಚಲೋದಲ್ಲಿ ವೇದಿಕೆ ಕಟ್ಟಿ ಶ್ರೀಕಾಂತ್ ಶೆಟ್ಟಿ ಅನ್ನುವಂತ ಒಬ್ಬ ಒಬ್ಬ ಸಂಘ ಪರಿವಾರದ ಭಾಷಣಕಾರ ಹೇಳಿದ್ರಲ್ಲ, ನಾವು ಸಮಯ ನಿರ್ಧಾರ ಮಾಡಿದ್ದೇವೆ, ನಾವು ಸ್ಥಳ ನಿರ್ಧಾರ ಮಾಡಿದ್ದೇವೆ ಅಂತ ಹೇಳಿ, ಅವನನ್ನು ಕೂಡ ಇದರಲ್ಲಿ ಆರೋಪಿಯಾಗಿ ಸೇರ್ಪಡೆ ಮಾಡಬೇಕು. ಇಲ್ಲಿ ಇದೇ ಪಕ್ಕದ ಅಶ್ರಫ್ ಕಲಾಯಿಯನ್ನು ಕೊಂದಂತ ಏವನ್ ಆರೋಪಿ ಏನಿದ್ದಾರೆ ಕುಮ್ಡೇಲ್, ಅವನನ್ನು ಕೂಡ ಇದರಲ್ಲಿ ಆರೋಪಿಯಾಗಿ ಸೇರಿಸಬೇಕು. ಅದೇ ರೀತಿಯಲ್ಲಿ ಶರಣ್ ಪಂಪ್ವೆಲನ್ನು ಕೂಡ ಇದರಲ್ಲಿ ಆರೋಪಿಯಾಗಿ ಸೇರಿಸಬೇಕು. ಬೆಳ್ತಂಗಡಿಯ ಶಾಸಕರನ್ನು ಕೂಡ ಇದರಲ್ಲಿ ಆರೋಪಿಯಾಗಿ ಸೇರಿಸಬೇಕು. ಮೆಂಡನನ್ನು ಕೂಡ ಇದರಲ್ಲಿ ಆರೋಪಿಯನ್ನಾಗಿ ಸೇರಿಸಬೇಕು. ಇದನ್ನು ನೀವು ಅಂದುಕೊಳ್ಬೇಡಿ, ಇದನ್ನು ಇದೇ ರೀತಿಯಲ್ಲಿ ನಾವು ಬಿಡ್ತೇವೆ ಅಂತ ಹೇಳಿ. ಇಲ್ಲಿ ಒಬ್ಬ ಅಶ್ರಫ್ ವಯನಾಡುವಂತ ವಯನಾಡಿನ ಒಬ್ಬ ಯುವಕನನ್ನ ಗುಂಪು ಹತ್ಯೆ ಮಾಡಿ ಎಷ್ಟು ದಿನ ಆಯ್ತು? ಇಲ್ಲಿ ಏನು ಮಾಡಿದ್ರು ಇವರು? ಇವರಿಗೆ ಇದುವರೆಗೆ ಸ್ಪೀಕರ್ ಇದ್ದಾರೆ, ಮುಖ್ಯಮಂತ್ರಿ ಇದ್ದಾರೆ, ಡಿ ಕೆ she ಅವರು ಬರ್ತಾರೆ.